ಇಲ್ಲಿ ನಿಂತಿರೋ ಅಭ್ಯರ್ಥಿ ಕೂಡ JDS ಆಮೇಲೆ ಸಮ್ಮಿಶ್ರ ಅಭ್ಯರ್ಥಿ ಕೂಡ ಏನು ಇನ್ಸೈಡರ್ ಅಲ್ಲ, ಅವರು ಔಟ್ಸೈಡರ್. ಆಮೇಲೆ ಕೋಲಾರ ಬೆಂಗಳೂರು ಒಂದೇ. ಕೋಲಾರದೆಲ್ಲ ಕೋಲಾರ 75% ಏನು ಪಾಪ್ಯುಲೇಷನ್ ಎಲ್ಲ ಕೋಲಾರದವರೇ, ಬೆಂಗಳೂರಲ್ಲಿರೋರು. ಕಾಂಟ್ರವರ್ಸಿ ಮಾಡೋ ಅವಶ್ಯಕತೆ ಇಲ್ಲ. ನಾವು ಈಗಾಗಲೇ 5 ವರ್ಷ ಕಾಂಗ್ರೆಸ್ MP ಇಲ್ಲದೆ ಯಾವ ರೀತಿ ಜನ ತೊಂದರೆ ಅನುಭವಿಸಿದ್ದಾರೆ, ಯಾವ ರೀತಿ ಮೇಡಮ್ ಪ್ರತಿಯೊಂದಕ್ಕೂ ಧರಣಿ ಕೂತ್ಕೊಳ್ಬೇಕಾಯ್ತು ಅಂತ ನೀವೆಲ್ಲ ನೋಡಿದ್ದೀರ. ನೀವೆಲ್ಲ ಕೋಲಾರದ ಜನತೆ, ನಿಮಗೆ ಜವಾಬ್ದಾರಿ ಇರಬೇಕು. ಒಳ್ಳೆಯವ್ರನ್ನ ಆರಿಸ್ತಾನೆ, ಅಭಿವೃದ್ಧಿ ಮಾಡೋರು, ಗಲಾಟೆ ಮಾಡೋರ್ನ ಆರಿಸ್ಬೇಡಿ.
ಇಲ್ಲಿ JDS ಮತ್ತು BJPನವರು ಗೌತಮ್ ಬಂದ್ಬಿಟ್ಟು ಔಟ್ಸೈಡರ್ ಅಂತ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ.
ಇಲ್ಲಿ ನಿಂತಿರೋ ಅಭ್ಯರ್ಥಿ ಕೂಡ JDS ಆಮೇಲೆ ಸಮ್ಮಿಶ್ರ ಅಭ್ಯರ್ಥಿ ಕೂಡ ಏನು ಇನ್ಸೈಡರ್ ಅಲ್ಲ, ಅವರು ಔಟ್ಸೈಡರ್. ಆಮೇಲೆ ಕೋಲಾರ ಬೆಂಗಳೂರು ಒಂದೇ. ಕೋಲಾರದೆಲ್ಲ ಕೋಲಾರ 75% ಏನು ಪಾಪ್ಯುಲೇಷನ್ ಎಲ್ಲ ಕೋಲಾರದವರೇ, ಬೆಂಗಳೂರಲ್ಲಿರೋರು. ಹಾಗೆ ಬೆಂಗಳೂರಿಂದ ಎಷ್ಟು ಜನ ಶಾಸಕರು, ಕೃಷ್ಣ ಬೈರೇಗೌಡರು ಇರ್ಬೋದು, ಭಾಳ ಶಾಸಕರು ಇಲ್ಲಿಂದ ಬಂದು ಗೆದ್ದಿದ್ದಾರೆ. ನಮ್ಮಲ್ಲಿ ಅಂಥ ಡಿಫರೆನ್ಸು ಇಲ್ಲ. ನೀವು ದಯವಿಟ್ಟು ಮಾಡಬೇಡಿ, ನಾವೆಲ್ಲ ಒಂದೇ ಅನ್ನೋ ಭಾವನೆಯಿಂದ ಮುಂದೆ ಹೋಗಬೇಕು.
ಕಾಂಗ್ರೆಸ್
ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲಿ ಆಟೋಮೆಟಿಕ್ಕಾಗಿ ಯಾರಿದ್ರೂ ಕೂಡ,
ದೇಶ.
ನಿಮಗೆ ಮಾತಾಡ್ತೀವಿ ಆಮೇಲೆ.
ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿದ್ರೂ ಕೂಡ ಅಭಿವೃದ್ಧಿ ಗಮನ ಕೊಡ್ತಾರೆ, ಬಡವ್ರ ಬಗ್ಗೆ ಗಮನ ಕೊಡ್ತಾರೆ, ಮಹಿಳೆಯರ ಸುರಕ್ಷತೆ ಬಗ್ಗೆ ಗಮನ ಕೊಡ್ತಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಅನ್ನೋದು ಮುಖ್ಯ. ಔಟ್ಸೈಡ್ ನನಗೇನು ಬೆಂಗಳೂರಲ್ಲಿ ಯಾವುದೋ ಏನು ವ್ಯಾಪಾರ ಎಲ್ಲ ಏನಿಲ್ಲ. ನೀವು ಗೆಲ್ಲಿಸಿದ ಮೇಲೆ ಅದು ನಾನು ಚುನಾವಣೆ ನಿಂತ ಮೇಲೆ ನಾನು ಕೋಲಾರದವನು, ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ, ನನಗೆ ಬೆಂಗಳೂರು ಬರೀ.
ಸರ್, ಲೀಡರ್ಸ್ ನಡುವೆ ಅಸಮಾಧಾನ ಕಡಿಮೆ ಆಯ್ತಾ?
ಹೌದು, ನಿನ್ನೆ ನನ್ನ ನಾಮಿನೇಷನ್ಗೆ ಎಲ್ಲ ಲೀಡರ್ಸು ಒಗ್ಗಟ್ಟಾಗಿ ಬಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು.
ಬಟ್ ಇವತ್ತು ಶಾಸಕರು ತುಂಬ ನೋವಿಂದ ಹೇಳ್ತಾ ಇದ್ರಲ್ಲ, ನಮ್ಮ ಕುಟುಂಬಕ್ಕೆ ಅವಮಾನ ಆಯಿತು, ಆದರೂ ನಾವು ಇದು ಮಾಡ್ತೀವಿ ಅಂತ ಇವತ್ತು ಹೇಳ್ತಿದ್ರಲ್ಲ, ಅಂದ್ರೆ ಏನರ್ಥ?
ಈಗ ಅದು ಅವ್ರನ್ನೇ ಕೇಳಿ ನೀವು. ಈಗ ಎಲ್ಲ ಒಪ್ಕೊಂಡು ಒಂದು ಮಟ್ಟಕ್ಕೆ ಬಂದಿದೆ. ನನ್ನ ಬಗ್ಗೆ ಲೀಡರ್ಸಲ್ಲಿ ಯಾರಿಗೂ ಅಸಮಾಧಾನ ಇಲ್ಲ. ನಾನೊಬ್ಬ ನ್ಯೂಟ್ರಲ್ ಕ್ಯಾಂಡಿಡೇಟು. ಮೇಲಾಗಿ ನನ್ನ ಕ್ಯಾಂಡಿಡೇಚರು ಡಿಕ್ಲೇರ್ ಮಾಡೋವಾಗ ಎರಡೂ ಬಣಗಳನ್ನು ಸೇರಿಸಿ ಒಪ್ಪಿಸಿ ಕೊಟ್ಟರು ಅಂತ ಕ್ಯಾಂಡಿಡೇಟ್. ಅವ್ರಿಗೆ ಸ್ವಲ್ಪ ನೋವಾಗಿದೆ, ಅದನ್ನು ನಾವೇನಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಶೀಘ್ರದಲ್ಲೇ ಅದು ಪರಿಹಾರ ಆಗತ್ತೆ.
ಸರ್, ಈಗ ಎರಡೂ ಬಣ್ಣ ನಿಮ್ಗೆ ಒಟ್ಟಿಗೆನೆ ಕೆಲಸ ಮಾಡುತ್ತೆ ಅನ್ನೋ ನಂಬಿಕೆ ನಿಮಗಿದೆಯಾ?
ಆಲ್ is
ಹೌದು, ನಿನ್ನೆ ನಾಮಿನೇಷನ್ಗೂ ಒಟ್ಟಿಗೆ ಬಂದಿದ್ದಾರೆ. ಈಗ ಅವ್ರವ್ರ ಕ್ಷೇತ್ರಗಳಲ್ಲಿ ಅವ್ರವರು ಕಾರ್ಯಕ್ರಮಗಳು ಹಾಕೊಳ್ತಾ ಇದ್ದಾರೆ. ನಾನು ಇದು ಮುಗಿಸ್ಕೊಂಡು ಇಮಿಡಿಯೇಟಾಗಿ ಆಲ್ರೆಡಿ ಕೋಲಾರದಲ್ಲೂ ಸ್ಟಾರ್ಟ್ ಆಗಿದೆ. ಮೇಡಮ್ ಕರೆದನ್ನ ಫಸ್ಟು ಇಲ್ಲಿ ಬಂದು ನಾನು ಅಲ್ಲಿ ಹೋಗೋಣ ಅಂತ ಇಲ್ಲಿ ಬಂದಿದ್ದೀನಿ. ಎಲ್ಲ ಕ್ಷೇತ್ರಗಳಲ್ಲೂ ಕೆಲಸ ನಡೀತಾ ಇದೆ.
ಆದರೆ ನಿಮ್ಮ ಪ್ರಕಾರ all is not well in Congress ಅಂತನಾ?
ಆಲ್ is well ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಕಾಂಟ್ರವರ್ಸಿ ಮಾಡೋ ಅವಶ್ಯಕತೆ ಇಲ್ಲ. ನಾವು ಈಗಾಗಲೇ 5 ವರ್ಷ ಕಾಂಗ್ರೆಸ್ MP ಇಲ್ಲದೆ ಯಾವ ರೀತಿ ಜನ ತೊಂದರೆ ಅನುಭವಿಸಿದ್ದಾರೆ, ಯಾವ ರೀತಿ ಮೇಡಮ್ ಪ್ರತಿಯೊಂದಕ್ಕೂ ಧರಣಿ ಕೂತ್ಕೊಳ್ಬೇಕಾಯ್ತು ಅಂತ ನೀವೆಲ್ಲ ನೋಡಿದ್ದೀರ. ನೀವೆಲ್ಲ ಕೋಲಾರದ ಜನತೆ, ನಿಮಗೆ ಜವಾಬ್ದಾರಿ ಇರಬೇಕು. ಒಳ್ಳೆಯವ್ರನ್ನ ಆರಿಸ್ತಾನೆ, ಅಭಿವೃದ್ಧಿ ಮಾಡೋರು, ಗಲಾಟೆ ಮಾಡೋರ್ನ ಆರಿಸ್ಬೇಡಿ. ಆ ಪಕ್ಷ ಏನು, ಆ BJP ಪಕ್ಷ ಹೋಗಿ ಯಾರು ಸೇರ್ಕೊಂಡ್ರು ಒಂಥ ತರಲೆಗಳಾಗ್ತಾರೆ. ಆದ್ದರಿಂದ ನೀವು ಬೆಂಬಲಿಸಬೇಕಾಗಿರೋದು ಅಭಿವೃದ್ಧಿಗೆ. ಏನು 10 ವರ್ಷ ಕೇಂದ್ರ ಸರ್ಕಾರದಲ್ಲಿ ನಾವಿದ್ದಾಗ ಏನು ಅಭಿವೃದ್ಧಿ ಮಾಡಿದ್ವಿ, ಏನು ರಾಜ್ಯ ಸರ್ಕಾರದಲ್ಲಿ ಈ ಗ್ಯಾರಂಟಿ ಯೋಜನೆಗಳು, ಇದ್ರ ಹಿಂದೆ ಸಿದ್ದರಾಮಯ್ಯ ಕೊಟ್ಟ ಭಾಗ್ಯಗಳಿರ್ಬೋದು, ಇವೆಲ್ಲ ಜನಪರ ಯೋಜನೆಗಳು. ಇಂಥದ್ರ ಬಗ್ಗೆ ಯೋಚನೆ ಮಾಡಿ. ನಮಗೆ BJPಯವರು JDS ಅವರು ಸೇರಿಕೊಂಡು ಅಭ್ಯರ್ಥಿನಾಗಿದ್ದಾರೆ. ಅವ್ರು ಯಾವ ರೀತಿ ಹೊಂದಾಣಿಕೆ ಮಾಡ್ತಾರೆ, ಅವ್ರ ಫೈಟ್ ಅವ್ರದ್ದು, ನಮ್ಮ ಫೈಟ್ ನಮಗೆ. ನನಗೇನು ನಮ್ಮ ಸಹಸ್ರಾರು ಕಾರ್ಯಕರ್ತರು, ಲಕ್ಷಾಂತರ ಕಾರ್ಯಕರ್ತರು ನನ್ನ ಬೆನ್ನಿಗಿದ್ದಾರೆ. ಅವ್ರಿಗೆ ಯಾವುದಿಲ್ಲ, ಇವರೆಲ್ಲ ಸೇರಿ ಕಾಂಗ್ರೆಸ್ ಅಭ್ಯರ್ಥಿನ ಅಂದರೆ ನನ್ನ ಗೆಲ್ಲಿಸಿಕೊಡ್ತಾರೆ ಅಂತ ವಿಶ್ವಾಸ ನನಗಿದೆ.